ನಮಸ್ಕಾರ, ನಾನು ನಿಮ್ಮ ವೀಣಾ ವಿನಯ್ ಕುಮಾರ್. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಸಾವಿರಾರು ಜನರನ್ನ ರೀಚ್ ಮಾಡಿರುವಂಥ ನಮ್ಮ malt powder ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ನೋದಾದರೆ ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡಬಹುದು. ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ವಾಟ್ಸಪ್ದು, ಅದನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನೇರವಾಗಿ ನೀವು ನನ್ನ ವಾಟ್ಸಪ್ಗೆ ಬರ್ತೀರಾ. ಸೊ ಅಲ್ಲಿ ನೀವು ಡೈರೆಕ್ಟಾಗಿ ಆರ್ಡರ್ನ ಮಾಡಬಹುದು. ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇರುವಂಥ ನಮ್ಮ ಮಾಲ್ಟ್ ಪೌಡರಲ್ಲಿ ಯಾವುದೇ ಕೆಮಿಕಲ್, ಪ್ರಿಸರ್ವೇಟಿವ್, ಕಲರ್ ಏನೂ ಉಪಯೋಗಿಸದೆ ಒಂದು ತಾಯಿ ಮಗುವಿಗೆ ಹೇಗೆ ಸುರಕ್ಷಿತವಾಗಿ ಮಾಡಿಕೊಡ್ತಾರೆ ಅದೇ ರೀತಿಯಲ್ಲಿ ತಯಾರು ಮಾಡ್ತಾ ಇದ್ದೀವಿ ನಾವು. ಸೊ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು ಇದಕ್ಕೆ. ಹಾಗಾಗಿ ಈಗಲೇ ನೀವು ಆರ್ಡರ್ ಮಾಡಿ, ನೀವು ಉಪಯೋಗಿಸಿ, ನಿಮಗೆ ಗೊತ್ತಿರೋರಿಗೂ ಕೂಡ ನಮ್ಮನ್ನು ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ನಾಳೆ ಹುಣ್ಣಿಮೆ ಕೂಡ ಇದೆ, ಜೊತೆಗೆ ಲಲಿತಾ ಜಯಂತಿ ನಾಳೆ. ಹಾಗಾಗಿ ನಾಳೆ ಯಾವ ರೀತಿ ನಾವು ಲಲಿತಾ ದೇವಿಯನ್ನು ಪೂಜೆ ಮಾಡುವಂಥದ್ದು, ಯಾವ ಶ್ಲೋಕವನ್ನು ನಾಳೆ ನೀವು ಪಾರಾಯಣ ಮಾಡಲೇಬೇಕು ಕಡ್ಡಾಯವಾಗಿ ಅಂತ ನಾನಿವತ್ತು ಹೇಳ್ತೀನಿ ವಿಡಿಯೋದಲ್ಲಿ. ಸ್ನೇಹಿತರೆ, ಲಲಿತಾ ಜಯಂತಿ ಅಂತ ಹೇಳಿದ್ರೆ ಲಲಿತಾ ದೇವಿಯನ್ನು ನಾವು ನಾಳೆ ವಿಶೇಷತೆಗಳಿಂದ ಆರಾಧನೆಯನ್ನು ಮಾಡೋಣ. ಲಲಿತಾ ದೇವಿ ಅಂದರೆ ನಮಗೆ ಸರ್ವ ಸಿದ್ಧಿಗಳನ್ನು ಸಿದ್ಧಿ ಮಾಡಿಕೊಳ್ಳುವಂಥ ತಾಯಿ ಅಂತಲೇ ಹೇಳುವಂಥದ್ದು. ಯಾರ ಮನೆಯಲ್ಲಿ ನಿತ್ಯವಾಗಿ ಲಲಿತಾದೇವಿಯ ಸ್ತೋತ್ರ ಪಾರಾಯಣಗಳು, ಲಲಿತಾದೇವಿಯ ಪೂಜೆ, ಲಲಿತಾ ಸಹಸ್ರನಾಮ ಪಾರಾಯಣ ಇದೆಲ್ಲ ನಡೀತಾ ಇರುತ್ತೆ, ಅವರ ಮನೆಯಲ್ಲಿ ದೈವ ಕಳೆ ಬಂದ್ಬಿಟ್ಟಿರುತ್ತೆ. ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲೇ ಆದರೂ ಸರಿ ಒಂದು ಲಲಿತಾಂಬಿಕೆಯ ಒಂದು ಫೋಟೋವನ್ನು ಇಟ್ಟು ನೀವು ನಿತ್ಯವಾಗಿ ಪೂಜೆಯನ್ನು ಮಾಡ್ತಿದ್ರಿ ಅಂದರೆ ಆ ಮನೆ ಖಂಡಿತವಾಗಲೂ ದೇವಸ್ಥಾನ ಆಗಿಬಿಟ್ಟಿರುತ್ತೆ. ಅಷ್ಟೊಂದು ಮಹಿಮೆ ಲಲಿತಾದೇವಿದು ಅಂತ ಹೇಳಿ ನನಗೆ ಬಹಳಾನೇ ಪ್ರೀತಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು ಅಂದರೆ. ಯಾಕಂದರೆ ಆ ಸಹಸ್ರನಾಮವನ್ನು ನೀವು ಪಾರಾಯಣ ಮಾಡ್ತಾ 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 ನಿಮ್ಮಲ್ಲಿ ಒಂದು ಚೈತನ್ಯ ಪ್ರಾರಂಭ ಆಗಿಬಿಡುತ್ತೆ, ಚೈತನ್ಯ ಉದ್ಭವ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೇ ಗೊತ್ತಿಲ್ಲದೆ ಇರೋ ಹಾಗೆ ನಿಮ್ಮಲ್ಲಿ ಒಂದು ಕಾಂತಿ, ತೇಜಸ್ಸು ಹೊರಹೊಮ್ಮತ್ತೆ ಅನ್ನುವಂಥದ್ದು. ನಿಮ್ಮ ಮನಸ್ಸು ಕೂಡ ಎಷ್ಟು ನಿರಾಳವಾಗಿರುತ್ತೆ ಅಂತ ಹೇಳಿದ್ರೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು ತುಂಬಾ ವೈಶಿಷ್ಟ್ಯ ಅಂತಲೇ ಹೇಳಬಹುದು. ಅದರಲ್ಲೂ ಸಂಜೆ ದೀಪ ಹಚ್ಚಿಬಿಟ್ಟು ನೀವು ಮನೆಯಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ನಿತ್ಯವಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಬದಲಾವಣೆಯನ್ನು ನೀವು ನೋಡ್ತೀರಿ, ಎಷ್ಟು ಶಾಂತತ್ವವನ್ನು ನೀವು ನಿಮ್ಮ ಮನೆಯಲ್ಲಿ ನೋಡ್ತೀರಿ ಅನ್ನುವಂಥದ್ದನ್ನು ನೀವೇ ನೋಡಬಹುದು. ಹಾಗಾಗಿ ನಾಳೆ ವಿಶೇಷವಾಗಿ ನಾವು ಲಲಿತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾವ ರೀತಿ ನಾವು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾರ್ಮಲ್ ಆಗಿ ಯಾರ ಮನೆಯಲ್ಲೂ ಲಲಿತಾದೇವಿಯ ಒಂದು ಫೋಟೋ ಇರೋದಿಲ್ಲ. ಆದರೆ ಒಂದು ಮನೆಯಲ್ಲಿ ಲಲಿತಾದೇವಿಯ ಒಂದು ಫೋಟೋವನ್ನು ಖಂಡಿತವಾಗ್ಲೂ ಇಟ್ಕೊಳ್ಳಿ. ಯಾಕಂದರೆ ಶಕ್ತಿ ದೇವತೆ ಆದಂಥ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ಫೋಟೋ ಪ್ರತಿಯೊಂದು ಮನೆಯಲ್ಲೂ ಇರಬೇಕು. ಆ ಮನೆಯಲ್ಲಿ ಈ ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಸಿದ್ಧಿಪ್ರದವಾಗಿರುತ್ತೆ ಅಂತನ್ನುವಂಥದ್ದು. ಹಾಗಾಗಿ ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಲಲಿತಾದೇವಿಯ ಫೋಟೋವನ್ನು ಖಂಡಿತ ತಗೊಂಡು ಬನ್ನಿ. ನಮ್ಮನೆಗೆ ಒಂದು ಲಲಿತಾದೇವಿಯ ಒಂದು ಫೋಟೋವನ್ನು ತರೋದಕ್ಕೆ ನನಗೆ ಆದಂಥ ಒಂದು ಪ್ರೇರಣೆ ಹೇಗೆ ಅಂತ ಹೇಳಿದ್ರೆ, ನನಗೆ ತುಂಬ ಆಸೆ ಇತ್ತು ಲಲಿತಾದೇವಿಯ ಒಂದು ದೊಡ್ಡ ಫೋಟೋ ತರಬೇಕು ಅಂಥೇಳಿ. ನಾನೊಂದು ಪುಟಾಣಿ ಫೋಟೋನ ಇಟ್ಕೊಂಡಿದ್ದೆ. ನಾನು ನಮ್ಮ ಮನೇಲಿ ದೊಡ್ಡದಿರಲಿಲ್ಲ.
ಅಂದರೆ ಮುಂಚೆ ಇತ್ತು ದೊಡ್ಡ ಫೋಟೋ, ಬಟ್ ನಾವು ಬೇರೆ ಈ ಕಡೆ ಬಂದಮೇಲೆ ನಮ್ಮನೇಲಿ ಲಲಿತಾದೇವಿಯ ಒಂದು ಫೋಟೋ ಇರಲಿಲ್ಲ, ಸರಿನಾ? ಪುಟ್ಟ ಫೋಟೋ ಇಟ್ಕೊಂಡಿದ್ದೆ. ನನಗೆ ಒಂದಿನ ಮನಸ್ಸಿಗೆ ಅನ್ನಿಸ್ತು, ನಾನೊಂದು ದೊಡ್ಡ ಲಲಿತಾದೇವಿಯ ಒಂದು ಫೋಟೋ ತಗೋಬೇಕು ಅಂತ ಹೇಳಿ. ಆವಾಗ ಏನಾಯಿತು ಅಂತ ಹೇಳಿದ್ರೆ, ನಾನು ದೇವರಿಗೆ ಒಂದು ಪ್ರಶ್ನೆಯ ರೀತಿ ನಾನು ಕೇಳಿದೆ. ಅಂದರೆ ನಮ್ಮನೆಗೆ ನಾನೊಂದು ಲಲಿತಾದೇವಿಯ ಒಂದು ಫೋಟೋ ತೊಗೊಂಡು ಬರ್ಬೇಕಂತ ಅಂದ್ಕೊಂಡಿದ್ದೀನಿ, ದೊಡ್ಡದು. ನಾನು ಆ ಫೋಟೋ ತೊಗೊಂಡು ಬಂದರೆ ನನಗೆ ತುಂಬ ಒಳ್ಳೆಯದಾಗತ್ತೆ, ನೀನು ತರಬೇಕು ಆ ಫೋಟೋ ಅಂತ ಅನ್ನೋದಾದರೆ ನೀವು ನನಗೆ ಸೂಚನೆ ಕೊಡಬೇಕು. ಇವತ್ತು ಇಲ್ಲ ಅಂದರೂ ಒಂದು 5-6 ಕಡೆ ಆದರೂ ನಾನು ನಿಮ್ಮನ್ನು ದರ್ಶನ ಮಾಡಬೇಕು, ಆವಾಗ ನಾನು ಖಂಡಿತವಾಗ್ಲೂ ಇವತ್ತೇ ತೊಗೊಂಬರ್ತೀನಿ ಅಂತ ಹೇಳಿ ನಾನು ಮನಸ್ಸಿನಲ್ಲಿ ಅಂದ್ಕೊಂಡೆ. ಯಾವಾಗ ಅಂತ ಹೇಳಿದ್ರೆ, ನಾನು ಆವಾಗ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಆ ಒಂದು ವ್ರತವನ್ನು. ಆ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದಾಗ ನಾನು ದೊಡ್ಡ ಫೋಟೋನೇ ಇಟ್ಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಿಮ್ಮೆಲ್ರಿಗೂ ಹೇಳಿದ್ದೆ ಕೂಡ, ಮಣಿದ್ವೀಪ ವರ್ಣನೆ ಮಾಡಬೇಕು ಅಂತ, ವರ್ಣನೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು ಅಂತ ಹೇಳಿ. ಆ ಟೈಮಲ್ಲಿ ನಾನು ಚಿಕ್ಕ ಫೋಟೋಗೆ ಬೇಡ, ದೊಡ್ಡ ಫೋಟೋ ತಂದಿಟ್ಕೊಳ್ಳೋಣ ನಮ್ಮ ಮನೇಲಿ ಅಂತ ಹೇಳಿ ನಾನು ಅಂದ್ಕೊಂಡೆ. ಅವತ್ತು ಶುಕ್ರವಾರ ಕೂಡ ಆಗಿತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ನನಗೆ ಆಶ್ಚರ್ಯ ಅಂತ ಅನಿಸಿದ್ದು ಅಂತ ಹೇಳಿದ್ರೆ, ನಾನು ಅವತ್ತು ನನ್ನ ಮೊಬೈಲ್ ಓಪನ್ ಮಾಡಿದ್ರು ಕೂಡ ನನ್ನ ಮಾವ ಒಬ್ಬರು ಪ್ರತಿದಿನ ಕೂಡ ನನಗೆ ಅದು ಇದು ವಿಶಸ್ ಆಗಲಿ ಅಥವಾ ಫೋಟೋಗಳಾಗಲಿ ದೇವ್ರದ್ದು ಅದೆಲ್ಲ ಕಳಿಸ್ತಾ ಇರ್ತಾರೆ. ಅವತ್ತು ನೀವು ನಂಬಲ್ಲ ಅಂತ ಅನ್ಸತ್ತೆ, ಅವರು ಲಲಿತಾದೇವಿಯ ಒಂದು 5 ಅಲಂಕಾರದ ಒಂದು ಫೋಟೋವನ್ನು ನನಗೆ ಅವತ್ತು ಕಳಿಸಿದ್ರು ನನ್ನ ಒಂದು ಮೊಬೈಲ್ ಫೋನ್ಗೆ, ಸೊ ವಾಟ್ಸಪ್ಪಲ್ಲಿ. ಅದು ಒಂದಾಯ್ತಾ, ಸರಿನಾ? ಮತ್ತು ಅಲ್ಲಿಂದ ನಾನು ಕೆಲ್ಸಕ್ಕೆ ಹೋಗುವಾಗ ಒಂದು ಕಾರ್ ಮೇಲೆ ಒಂದು ಫೋಟೋ, ಮತ್ತು ದೇವ್ರದ್ದು ಫೋಟೋ ಅಂಗಡಿಗಳೆಲ್ಲ ಇರುತ್ತಲ್ವ, ಆ ಅಂಗಡಿ ಫೋಟೋಗಳಲ್ಲಿ ಆಚೆಗಡೆನೇ ಲಲಿತಾ, ಪ್ರತಿದಿನವೂ ನಾನು ಅಲ್ಲಿ ನೋಡಿದಾಗ ಒಂದು ಶ್ರೀನಿವಾಸರು ಫೋಟೋ ಹಾಕಿರ್ತಾಯಿದ್ರು. ಬಟ್ ನಾನು ಆ ದಿನ ಆ ರೋಡಲ್ಲಿ ಹೋಗುವಾಗ ನಾನು ಅಬ್ಸರ್ವ್ ಮಾಡಿದೆ, ಆ ಫೋಟೋ ಅಂಗಡೀಲಿ ಲಲಿತಾ ದೇವಿಯ ಒಂದು ಫೋಟೋ ಹಾಕಿದ್ರು. ಅಲ್ಲಾಯ್ತಾ, ಸರಿ ಅಂತ ನಾನು ಅಲ್ಲಿಂದ ಆಫೀಸ್ಗೆ ಹೋಯ್ತು ಅಂತ ಹೇಳಿದ್ರೆ, ಅಲ್ಲಿ ಕೂಡ ಅವತ್ತು ನನ್ನ ಒಂದು ವರ್ಕರ್ಸ್ ಏನಿದ್ದಾರೆ ಅವರು ಕೂಡ ಲಲಿತಾದೇವಿಯ ಬಗ್ಗೆನೇ ಅವತ್ತು ಮಾತಾಡ್ತಾ ಇದ್ರು. ನನಗೆ ಅದೆಲ್ಲ ಹೆಂಗೆ ಅನಿಸ್ತು ಅಂದರೆ, ನಿಜವಾಗ್ಲೂ ಅಮ್ಮನವ್ರು ಇದ್ದಾರೆ, ಅವರು ಖಂಡಿತವಾಗ್ಲೂ ಹೇಗೋ ನಮಗೆ ಆ ಸೂಕ್ಷ್ಮತೆಯನ್ನು ತೋರಿಸ್ತಾರೆ ಅಂತ ಹೇಳಿ ನನಗೆ ಅವತ್ತು ಗೊತ್ತಾಗ್ಬಿಡ್ತು. ಅವತ್ತು ಸಂಜೆನೇ ನಾನು ಕೆಲಸದಿಂದ ಬರುವಾಗ ಲಲಿತಾದೇವಿಯ ಒಂದು ಫೋಟೋ, ದೊಡ್ಡ ಫೋಟೋನ ನನ್ನ ಮನೆಗೆ ತೊಗೊಂಡು ಬಂದೆ. ನಮ್ಮ ಮನೇಲಿದೆ. ನಾನು ಕೂಡ ನಿತ್ಯವಾಗಿ ಲಲಿತಾದೇವಿಯ ಒಂದು ನಾಮಾವಳಿಗಳನ್ನು, ಶ್ಲೋಕಗಳನ್ನು ನಾನು ಹೇಳ್ಕೊಳ್ತಾ ಇರ್ತೀನಿ. ನನಗೆ ತುಂಬ ಮನಸ್ಸಿಗೆ ಸಂತೋಷ ಆದಾಗ ಮಣಿದ್ವೀಪ ವರ್ಣನೆಯನ್ನು ಪಾರಾಯಣ ಮಾಡ್ತೀನಿ ನಮ್ಮ ಮನೇಲಿ. ಮತ್ತು ನಂಗೆ ಸಮಯ ಇದೆ ತುಂಬ ಅಂತ ಹೇಳಿದಾಗ, ಸಾಯಂಕಾಲದ ಟೈಮಲ್ಲಿ ಏನಾದರೂ ನಂಗೆ ಟೈಮ್ ಇದೆ ಅಂತ ಹೇಳಿದಾಗ ಸಹಸ್ರನಾಮ ಪಾರಾಯಣ ಮಾಡ್ತೀನಿ. ತುಂಬ ದಿನ ಪಾರಾಯಣ ಮಾಡಲ್ಲ, ಯಾವಾಗ ನಂಗೆ ಟೈಮ್ ಇದೆ ಅವತ್ತು ಮಾತ್ರ ಪಾರಾಯಣ ಮಾಡ್ತೀನಿ. ಯಾಕಂದರೆ ನನಗೆ 3/4 ಗಂಟೆ ಹಿಡಿಯುತ್ತೆ ಪಾರಾಯಣ ಮಾಡಲಿಕ್ಕೆ. ಸೊ ಹಾಗಾಗಿ ಟೈಮ್ ಇದ್ದಾಗ ನಾನು ಪಾರಾಯಣವನ್ನು ಮಾಡ್ತೀನಿ. ಯಾತಕ್ಕೆ ನಾನು ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಆ ಭಗವಂತ ಹೇಗಾದರೂ ಸರಿ ನಮಗೆ ಆ ಒಂದು ಸೂಚನೆಯನ್ನು ಕೊಡ್ತಾರೆ. ನೀವು ಅವರನ್ನು ಆತ್ಮೀಯವಾಗಿ ನೀವು ಹತ್ತಿರ ಆಗ್ತೀರಾ ಅಂದಾಗ ಖಂಡಿತವಾಗ್ಲೂ ನಿಮ್ಗೆ ಆ ಸೂಚನೆಗಳು ಸಿಗ್ತಾ ಹೋಗುತ್ತೆ ಅನ್ನೋದಕ್ಕೆ ನಿಮಗೆ ನಾನು ಈ ಉದಾಹರಣೆ ಕೊಟ್ಟೆ. ಹಾಗಾಗಿ ಚಿಕ್ಕದಾದರೂ ಪರವಾಗಿಲ್ಲ, ನೀವು ಒಂದು ಫೋಟೋ ತೊಗೊಂಡು ಬನ್ನಿ, ತುಂಬ ಏನು ದುಡ್ಡು ಖರ್ಚಾಗಲ್ಲ ಸ್ನೇಹಿತರೆ. ಒಂದು 80ರಿಂದ 100 ರೂಪಾಯಿ ಅಷ್ಟೇ ಆಗುತ್ತೆ ಫೋಟೋಗೆ. ಒಂದು ಲಲಿತಾದೇವಿಯ ಒಂದು ಫೋಟೋ ಪ್ರತಿದಿನ ಪ್ರತಿಯೊಬ್ಬರ ಮನೇಲೂ ಇಟ್ಕೊಳ್ಬೇಕು ಒಂದು ಅದನ್ನು.
ಸರಿನಾ? ಆ ಫೋಟೋಗೆ ನಾಳೆ ವಿಶೇಷವಾಗಿ ಬಣ್ಣ ಬಣ್ಣದ ಹೂಗಳಿಂದ ನಾಳೆ ಅಲಂಕಾರವನ್ನು ಮಾಡಿಕೊಳ್ಳಿ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಅದನ್ನು ಅಡುಗೆ ನೈವೇದ್ಯವನ್ನು ಮಾಡಿ. ಅಥವಾ ನಮಗೆ ಅಡುಗೆ ಎಲ್ಲ ಮಾಡೋಕೆ ಖಂಡಿತ ಕಷ್ಟ ಆಗುತ್ತೆ ಮೇಡಮ್, ಶಕ್ತಿ ಇಲ್ಲ ಅನ್ನೋದಾದರೆ ಒಂದು ಪಾಯಸ ಅನ್ನವನ್ನು ನೈವೇದ್ಯ ಮಾಡಿ, ಅಥವಾ ಬೆಲ್ಲದನ್ನವನ್ನು ನೈವೇದ್ಯ ಮಾಡಿ. ಅಥವಾ ಅದೂ ನೀವು ನಿಮಗೆ ಕಷ್ಟ ಆಗುತ್ತೆ ಅಂದರೆ ಕೋಸಂಬರಿ, ಮಜ್ಜಿಗೆ, ಪಾನಕ. ಮಜ್ಜಿಗೆನೂ ಬೇಡ, ಪಾನಕ ಕೋಸಂಬರಿ ಮಾಡಿದ್ರೂ ಸಾಕು, ನಿಮಗೆ ಅಮ್ಮನವರ ಪೂರ್ಣ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಿ ಅನ್ನುವಂಥದ್ದು. ಈ ರೀತಿ ನೈವೇದ್ಯವನ್ನು ಮಾಡಿ ನಾಳೆ ಬೆಳಗ್ಗೆ ನೀವು ದೇವಿಗೆ ಪೂಜೆಯನ್ನು ಮಾಡಿ. ಮೊದಲನೇದಾಗಿ ಗಣಪತಿ ಪೂಜೆ ಮಾಡಿಕೊಳ್ಳಿ, ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಳ್ಳಿ, ನಿಮ್ಮ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ದಿನ ಲಲಿತಾದೇವಿಯ ಜಯಂತಿ ಇದೆ, ಹಾಗಾಗಿ ನಾನು ಅಮ್ಮನವರ ಪೂಜೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ. ನಾವು ಯಾಕೆ ಪ್ರತಿ ಪೂಜೆಯನ್ನು ಮಾಡುವಾಗ ಗಣಪತಿಗಾಗಲಿ ಕುಲದೇವರಿಗಾಗಲಿ ನಾವು ಪ್ರಾರ್ಥನೆ ಮಾಡಿ ಆಮೇಲೆ ನಾವು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಗಣಪತಿ ಪೂಜೆ ಮಾಡೋದ್ರಿಂದ ನಾವು ಮಾಡುವಂಥ ಪೂಜೆ ಯಾವುದೇ ವಿಘ್ನ ಇಲ್ಲದೆ ನಮಗೆ ಸಂಪೂರ್ಣ ಆಗುತ್ತೆ. ಕೆಲವೊಬ್ರು ಹೇಳ್ತೀರಾ ಅಲ್ವಾ, ಮೇಡಮ್ ವ್ರತ ಮಾಡ್ತಾ ಇದ್ದೆ, ನಾನು ಮಧ್ಯದಲ್ಲಿ ಸ್ನಾನ ಮಾಡ್ಕೊಂಡ್ಬಿಟ್ಟೆ, ಮೇಡಮ್ ವ್ರತ ಮಾಡ್ತಾ ಇದ್ದೆ, ಈ ಥರ ನಮಗೊಂದು ನ್ಯೂಸ್ ಬಂತು ಅಂತ ಹೇಳಿ. ಈ ಒಂದು ಅಪಶಕುನಗಳನ್ನು ತಡೆಯುವಂಥ ಶಕ್ತಿ ಗಣನಾಯಕನಿಗಿದೆ. ಹಾಗಾಗಿ ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ಪ್ರಾರಂಭ ಮಾಡಿ. ಕುಲದೇವರಿಗೆ ಯಾಕೆ ನಾವು ಕೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯನ್ನು ಮನೆತನವನ್ನು ರಕ್ಷಣೆ ಮಾಡೋದು ನಿಮ್ಮ ಕುಲದೇವರೇನೆ. ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಹೇಗೆ ಏನಾದರೂ ಒಂದು ಕೆಲಸ ಮಾಡುವಾಗ ನಿಮ್ಮ ಹಿರಿಯರು ಅಥವಾ ಮನೆಗೆ ಒಬ್ಬರು ಸದಸ್ಯರು ಇಂಪಾರ್ಟೆಂಟ್ ಅಂತ ಇರ್ತಾರೆ, ಅವರನ್ನು ನೀವು ಕೇಳಿ ಹೇಗೆ ನೀವು ಮಾಡಬೇಕು ಒಂದು ಕೆಲಸ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಒಂದು ವಂಶಕ್ಕೆ, ನಮ್ಮ ಒಂದು ಕುಲಕ್ಕೆ ದೇವತೆಯಾಗಿರ್ತಾರೆ, ದೇವರಾಗಿರ್ತಾರೆ. ಅವರ ಒಂದು ಪರ್ಮಿಷನ್ ತಗೊಂಡೇ ನಾವು ಏನೇ ಕೆಲಸವಾದರೂ ಸರಿ ಅಥವಾ ಯಾರನ್ನೇ ಆದರೂ ಸರಿ ನಾವು ಪೂಜೆ ಮಾಡೋದು ಮಾಡಬೇಕು. ಅವರನ್ನು ಕೇಳಿಕೊಂಡು ಮಾಡಬೇಕು. ನಾನು ಈ ರೀತಿ ಮಾಡ್ತಿದ್ದೀನಿ ಅಪ್ಪ, ಕಾಪಾಡು ಅಂತ ಹೇಳಿ ಮಾಡಿ ಆಮೇಲೆ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಈ ರೀತಿಯಾಗಿ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ. ನಾಳೆ ಒಂದು ವಿಶೇಷವಾದಂಥ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ದಯಮಾಡಿ ಪ್ರತಿಯೊಬ್ಬರು ಪಾರಾಯಣ ಮಾಡಿ. ಅದು ಲಲಿತಾ ಪಂಚರತ್ನ ಅಂತ ಹೇಳಿ, ಅಂದರೆ 5 ಶ್ಲೋಕಗಳು. ಈ ಶ್ಲೋಕವನ್ನು, ಈ ಪಂಚಕವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತಾಯಿ ಪ್ರತಿಯೊಂದನ್ನು ಕರುಣಿಸ್ತಾಳೆ ಅನ್ನುವಂಥದ್ದು ಖಂಡಿತವಾಗ್ಲೂ ಸತ್ಯ ಸ್ನೇಹಿತರೆ. ಇದು ನಾಳೆ ಒಂದು ದಿನ ಅಂತ ಅಲ್ಲ, ನೀವು ಪ್ರತಿದಿನ ಈ ಶ್ಲೋಕ ಪಾರಾಯಣವನ್ನು ಮಾಡಿ ತುಂಬಾ ಅನುಗ್ರಹ ನಿಮಗೆ ಆಗತ್ತೆ ಜೀವನದಲ್ಲಿ ಅನ್ನುವಂಥದ್ದು. ತುಂಬ ಸರಳವಾದಂಥ ಒಂದು ಶ್ಲೋಕ. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಡಿಸ್ಕ್ರಿಪ್ಷನನ್ನು ನೋಡಿಕೊಂಡು ನೀವು ಪಾರಾಯಣವನ್ನು ಮಾಡಬಹುದು. ನಾನು ಕೂಡ ಒಮ್ಮೆ ಪಾರಾಯಣ ಮಾಡಿ ಕೇಳಿಸ್ತೀನಿ, ನೀವು ಜೊತೆಯಲ್ಲೇ ಬೇಕಾದರೆ ಪಾರಾಯಣವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರಾತಃ ಸ್ಮರಾಮಿ ಲಲಿತಾವದನಾರವಿಂದಂ ಬಿಂಬಾಧರಂ ಪೃಥುಲಮೌಕ್ತಿಕಶೋಭಿಸಾಸಂ ಆಕರ್ಣದೀರ್ಘನಯನಂ ಮಣಿಕುಂಡಲಾಢ್ಯಂ ಮಂದಸ್ಮಿತಂ ಮೃಗಮದೋಜ್ಜ್ವಲಫಾಲದೇಶಂ ಪ್ರಾತರ್ಭಜಾಮಿ ಲಲಿತಾಭುಜಕಲ್ಪವಲ್ಲೀಂ ರಕ್ತಾಂಗುಲೀಯಲಸದಂಗುಲಿಪಲ್ಲವಾಢ್ಯಾಂ ಮಾಣಿಕ್ಯಹೇಮವಲಯಾಂಗದಶೋಭಮಾನಾಂ ಪುಂಡ್ರೇಕ್ಷು ಚಾಪಕುಸುಮೇಷು ಸೃಣೀರ್ದದಾನಾಂ ಪ್ರಾತರ್ನಮಾಮಿ ಲಲಿತಾಚರಣಾರವಿಂದಂ ಭಕ್ತೇಷ್ಟದಾನನಿರತಂ ಭವಸಿಂಧುಪೋತಂ ಪದ್ಮಾಸನಾದಿಸುರನಾಯಕಪೂಜನೀಯಂ ಪದ್ಮಾಂಕುಶಧ್ವಜಸುದರ್ಶನಲಾಂಛನಾಢ್ಯಂ ಪ್ರಾತಸ್ತುವೇ ಪರಶಿವಾಂ ಲಲಿತಾಂ ಭವಾನೀಂ ತ್ರಯ್ಯಂತವೇದ್ಯವಿಭವಾಂ ಕರುಣಾನವದ್ಯಾಂ ವಿಶ್ವಸ್ಯ ಸೃಷ್ಟಿವಿಲಯಸ್ಥಿತಿಹೇತುಭೂತಾಂ ವಿದ್ಯೇಶ್ವರೀಂ ನಿಗಮವಾಗ್ಮನಸಾತಿದೂರಾಂ ಪ್ರಾತರ್ವದಾಮಿ ಲಲಿತೆ ತವ ಪುಣ್ಯನಾಮ ಕಾಮೇಶ್ವರೀತಿ ಕಮಲೇತಿ ಮಹೇಶ್ವರೀತಿ ಶ್ರೀಶಾಂಭವೀತಿ ಜಗತಾಂ ಜನನೀ ಪರೇತಿ ವಾಗ್ದೇವತೇತಿ ವಚಸಾ ತ್ರಿಪುರೇಶ್ವರೀತಿ. ಯಃ ಶ್ಲೋಕಪಂಚಕಮಿದಂ ಲಲಿತಾಂಬಿಕಾಯಾಃ ಸೌಭಾಗ್ಯದಂ ಸುಲಲಿತಂ ಪಠತಿ ಪ್ರಭಾತೆ ತಸ್ಮೈ ದದಾತಿ ಲಲಿತಾ ಝಟಿತಿ ಪ್ರಸನ್ನಾ ವಿದ್ಯಾಂ ಶ್ರಿಯಂ ವಿಮಲಸೌಖ್ಯಮನಂತಕೀರ್ತಿಂ. ಈ ರೀತಿ ಪಂಚಕವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ, ಬಹಳಾನೇ ಅನುಗ್ರಹ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಇದಲ್ಲದೆ ನೀವು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬಹುದು, ಲಲಿತಾ ತ್ರಿಶತಿ ನಾಮಾವಳಿ ಪಾರಾಯಣ ಮಾಡಬಹುದು, ಅಷ್ಟೋತ್ತರ ಶತನಾಮಾವಳಿ ಪಾರಾಯಣವನ್ನು ಮಾಡಬಹುದು. ಈ ರೀತಿ ನಿಮಗೆ ಯಾವುದು ಅನುಕೂಲ ಅದನ್ನು ನೋಡಿಕೊಂಡು ಪಾರಾಯಣವನ್ನು ಮಾಡಿ. ಈ ಶ್ಲೋಕವನ್ನು ಕೂಡ ನೀವು ನಿತ್ಯವಾಗಿ ಪಾರಾಯಣವನ್ನು ಮಾಡಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ ಅಂತ ಹೇಳ್ತಾ ನಮಸ್ಕಾರ. ಹೋಗಿ ಬರಲಾ?
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.